ನಮಸ್ಕಾರ. ಇದುವರೆಗೂ ನೋಡಿರ್ತಕ್ಕಂಥ ಪ್ರಾಣೇಶ್ ಪರ್ಯಟನೆಯ ಈ ನನ್ನ ವೈಯಕ್ತಿಕ ಬದುಕಿನ ಚಿತ್ರಣ, ಬೆಳೆದ ಬಗೆಯನ್ನು ತಾವೆಲ್ಲ ನೋಡಿದ್ರಿ. ಇವತ್ತು ನಾವು ನಿಂತಿರೋದು ನಮ್ಮ ಅಣ್ಣನ ಸ್ಥಳ ಜ್ಞಾನ ಮಂದಿರದಲ್ಲಿ. ನಮ್ಮ ಅಣ್ಣ ಅವರು ಕೂಡ ಜ್ಞಾನ ಮಂದಿರ ಅಂತಕ್ಕಂಥ ಒಂದು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡ್ತಾ ಇದ್ದಾರೆ. ನೀವು ಆ ಚಾನಲ್ಗೂ ಕೂಡ ಚಂದಾದಾರರಾಗೋದ್ರ ಮೂಲಕ ಅಲ್ಲಿ ಧರ್ಮ, ದೇವರು, ಶಾಸ್ತ್ರ, ಪುರಾಣ ಇವುಗಳ ಬಗ್ಗೆ ಕೂಡ ತಿಳ್ಕೊಳ್ಬೋದಾಗಿದೆ. ಜ್ಞಾಪಕ ಇರಲಿ, ಜ್ಞಾನ ಮಂದಿರ ಅಂತಕ್ಕಂಥ ಯೂಟ್ಯೂಬ್ ಚಾನಲ್ಗೆ ಚಂದಾದಾರರಾಗಿ ಅದನ್ನು ಕೂಡ ಪ್ರೋತ್ಸಾಹಿಸಿದರೆ ನಂದು ಸಾಹಿತ್ಯ, ಹಾಸ್ಯ, ನಮ್ಮಣ್ಣಂದು ಧಾರ್ಮಿಕ ಮತ್ತು ಭಗವತ್ ಚಿಂತನೆ, ಇವೆರಡೂ ಚಾನಲ್ಗೂ ತಾವು ಪ್ರೋತ್ಸಾಹವನ್ನು ಕೊಟ್ಟು ನಮ್ಮನ್ನು ಬೆಳೆಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಆಂಜನೇಯ.
ಈ ಕಾರ್ಯಕ್ರಮದ ವಿಶೇಷತೆಯನ್ನು ಮುಖ್ಯಪ್ರಾಣದೇವರ ಜ್ಞಾನಮಂದಿರೇಶನ ಯೂಟ್ಯೂಬ್ ದ್ವಾರ ಪ್ರಚಲಿತವಾಗ್ತಕ್ಕಂಥ ಈ ಕಾರ್ಯಕ್ರಮ ಎಲ್ಲ ಸದ್ಭಕ್ತರು ಇದನ್ನು ಶ್ರವಣ ಮಾಡಿ ಅನೇಕ ವಿಷಯಗಳನ್ನು, ಭಗವಂತನ ವಿಷಯವನ್ನು, ಜಗತ್ತಿನಲ್ಲಿ ಮಾರ್ಗದರ್ಶನ ಮಾಡತಕ್ಕ ಭಗವತ್ ಆದೇಶ ಸಂದೇಶವನ್ನು ಇನ್ನೂ ಅನೇಕ ಭಕ್ತರು ಕೇಳ್ರಿ. ಇದರಿಂದ ವಿಶೇಷವಾದ ಜ್ಞಾನವನ್ನು ಸಂಪಾದನೆ ಮಾಡ್ತಾ ಭಗವಂತನಲ್ಲಿ ಭಕ್ತಿ ಬರುವುದಕ್ಕಾಗಿಯೇ ಹೊರತು ನಾವು ಹೇಳುವುದಲ್ಲ. ಭಗವಂತನ ಚರಿತ್ರೆ ಎಷ್ಟು ಕೇಳಿದರೂ ಕಠಿಣ, ಎಷ್ಟು ಕೇಳಿದ್ರೂ ಸ ಸುಲಭ, ಸುಲಭನೋ ಕಠಿಣನೋ ಭಗವಂತ ಎರಡೂ ಇದ್ದಾನೆ. ಅವನು ಎಷ್ಟು ಕೇಳಿದರೂ ನೆನಪು ಹೋಗ್ತದೆ, ಅದನ್ನು ಆವರ್ತನೆ ಮಾಡ್ತಿದ್ರೂ ನೆನಪು ಹೋಗ್ತದೆ. ಅದಕ್ಕೆ ಏನು ಮಾಡಬೇಕು? ಸಂತತಂ ಚಿಂತೆಯೇನಂತಂ ಅಂತಕಾಲೇ ವಿಶೇಷತ. ಸದಾ ಕಾಲದಲ್ಲಿ ಅನುಸಂಧಾನಪೂರ್ವಕವಾಗಿ ನಾವು ಶ್ರವಣಾದಿಗಳನ್ನು ಮಾಡ್ತಾ ಇದ್ದರೆ ಈ ಯೂಟ್ಯೂಬ್ ವಿಶೇಷವಾಗಿ ಸಾರ್ಥಕ್ಯ ಹೊಂದುತ್ತದೆ. ಇಂಥ ಸಾರ್ಥಕ್ಯ ಹೊಂದತಕ್ಕಂಥ ಕೆಲಸವನ್ನು ನೀವೆಲ್ಲ ಸದುಪಯೋಗವನ್ನು ಪಡೀಬೇಕಾಗಿ ನಿಮ್ಮಲ್ಲಿ ವಿನಮ್ರ ಪ್ರಾರ್ಥನೆಯನ್ನು ಮಾಡ್ತಾ ಪ್ರಾಣದೇವರ ಸನ್ನಿಧಾನದಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೀವಿ. ಶ್ರೀಕೃಷ್ಣ ಅರ್ಪಣ ವಸ್ತು.